ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಾರ್ಯಾರು ಹೊಸಬರಿದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಈ ಪ್ರಶ್ನೆಗಳು ನಿಮ್ಗೆ ಅಲ್ಲಿ ಸಿಗುತ್ತವೆ. ಸೊ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ನಿಮಗೆ PDF ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬೋದು. ಇವತ್ತು ನಾನು ಪ್ರಮುಖ ಶಾಸ್ತ್ರೀಯ ನೃತ್ಯಗಾರರಿಗೆ ದೊರೆತಿರೋ ಪ್ರಶಸ್ತಿಗಳ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಇದರ ಮೇಲೆ ಫಿಕ್ಸ್ ಕ್ವಶನ್ ಬಂದೇ ಬರುತ್ತೆ, ಹಾಗಾಗಿ ಇದ್ರ ಮೇಲೆ ಕ್ಲಾಸ್ ಮಾಡ್ತಿದ್ದೀನಿ. ಯಾರೂ ಮಿಸ್ ಮಾಡ್ಕೋಬೇಡಿ, ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ರುಕ್ಮಿಣಿ ದೇವಿ ಅರುಂಡೇಲ್. ಸೊ ಇವರು ಭರತನಾಟ್ಯ ನೃತ್ಯಗಾರ್ತಿ. ಇವರಿಗೆ ಪದ್ಮಭೂಷಣ ಪ್ರಶಸ್ತಿ 1956ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ 1957ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ 1967ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ 1984ರಲ್ಲಿ ಲಭಿಸಿದೆ. ನೆಕ್ಸ್ಟ್ ನೋಡೋಣ. ಎರಡನೇದಾಗಿ ಕೆಲುಚರಣ್ ಮಹಾಪಾತ್ರ. ಸೊ ಇವರು ಒಡಿಶಿ ನೃತ್ಯಗಾರ. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಇವರಿಗೆ 1966ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮಶ್ರೀ ಪ್ರಶಸ್ತಿ ಇವರಿಗೆ 1974ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮಭೂಷಣ ಪ್ರಶಸ್ತಿ ಇವರಿಗೆ 1988ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ಇವರಿಗೆ 1991ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮವಿಭೂಷಣ ಪ್ರಶಸ್ತಿ ಇವರಿಗೆ 2000ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮಧ್ಯಪ್ರದೇಶ ಸರ್ಕಾರದಿಂದ ಇವರಿಗೆ ಕಾಳಿದಾಸ್ ಸಮ್ಮಾನ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ ನೋಡೋಣ. ಯಾಮಿನಿ ಕೃಷ್ಣಮೂರ್ತಿ. ಸೊ ಇವರು ಭರತನಾಟ್ಯ ಮತ್ತು ಕೂಚಿಪುಡಿ ನೃತ್ಯಗಾರ್ತಿ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ 1968ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮಭೂಷಣ ಪ್ರಶಸ್ತಿ 2001ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮವಿಭೂಷಣ ಪ್ರಶಸ್ತಿ ಇವರಿಗೆ 2016ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ 1977ರಲ್ಲಿ ಲಭಿಸಿದೆ. ನೆಕ್ಸ್ಟ್ ನೋಡೋಣ. ನಾಲ್ಕನೇದಾಗಿ ಪದ್ಮಾ ಸುಬ್ರಹ್ಮಣ್ಯಂ. ಇವರು ಭರತನಾಟ್ಯ ನೃತ್ಯಗಾರ್ತಿ. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ 1983ರಲ್ಲಿ ನೀಡಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮಭೂಷಣ ಪ್ರಶಸ್ತಿ 2003. ನೆಕ್ಸ್ಟ್ ಪಾಯಿಂಟ್, ಪದ್ಮಶ್ರೀ ಪ್ರಶಸ್ತಿ 1981ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಇವರಿಗೆ ತಮಿಳುನಾಡು ಸರ್ಕಾರದಿಂದ ಕಲೈಮಾಮಣಿ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೆ ಮಧ್ಯಪ್ರದೇಶದ ಫೆಡರಲ್ ಸರ್ಕಾರದಿಂದ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ ಇವರಿಗೆ 2015ರಲ್ಲಿ ಕೇರಳ ಸರ್ಕಾರದಿಂದ ನಿಶಾ ಗಾಂಧಿ ಪುರಸ್ಕಾರ ಕೂಡ ನೀಡಲಾಗಿದೆ. ನೆಕ್ಸ್ಟ್ ಪಾಯಿಂಟ್, 2024ರಲ್ಲಿ ಇವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಕೂಡ ನೀಡಲಾಗಿದೆ. ನೆಕ್ಸ್ಟ್ ನೋಡೋಣ.
ಐದನೇದಾಗಿ ಮೃಣಾಲಿನಿ ಸಾರಾಭಾಯಿ. ಸೊ ಇವರು ಭರತನಾಟ್ಯ ನೃತ್ಯಗಾರ್ತಿ. ನೆಕ್ಸ್ಟ್ ಪಾಯಿಂಟ್, ಇವರಿಗೆ 1992ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1965ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಇವರಿಗೆ ಕೇರಳ ಸರ್ಕಾರದ ನಿಶಾ ಗಾಂಧಿ ಪ್ರಶಸ್ತಿ ಕೂಡ 2013ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಇವರಿಗೆ 1994ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ಕೂಡ ಲಭಿಸಿದೆ. ಸೊ ಕ್ಲಾಸ್ ಸ್ವಲ್ಪ ಫಾಸ್ಟ್ ತಗೋತೀನಿ. ಸೊ ತುಂಬ ಲಾಂಗ್ ಟೈಮ್ ಆದರೆ ಯಾರಿಗೂ ನೋಡೋಕೆ ಇಷ್ಟ ಆಗಲ್ಲ, ತುಂಬ ಬೋರ್ ಆಗಿಬಿಡುತ್ತೆ. ಹಾಗಾಗಿ ಆರನೇದಾಗಿ ಮಲ್ಲಿಕಾ ಸಾರಾಭಾಯಿ. ಇವರು ಕುಚಿಪುಡಿ ಮತ್ತು ಭರತನಾಟ್ಯ ನೃತ್ಯಗಾರ್ತಿ. ನೆಕ್ಸ್ಟ್ ಪಾಯಿಂಟ್, ಫ್ರೆಂಚ್ ಸರ್ಕಾರವು 2005ರಲ್ಲಿ ಆರ್ಡರ್ ಆಫ್ ಅಕಾಡೆಮಿಕ್ ಫಾರ್ಮ್ಸ್ನಲ್ಲಿ ನೈಟ್ ಶ್ರೇಣಿಯನ್ನು ನೀಡಿತು. ನೆಕ್ಸ್ಟ್ ಪಾಯಿಂಟ್, ಪದ್ಮಭೂಷಣ್ ಪ್ರಶಸ್ತಿ 2010ರಲ್ಲಿ ಲಭಿಸಿತು. ನೆಕ್ಸ್ಟ್ ಪಾಯಿಂಟ್, ಗುಜರಾತ್ ಸರ್ಕಾರವು ಅವರಿಗೆ ಗೌರವ ಪುರಸ್ಕಾರ ಪ್ರಶಸ್ತಿಯನ್ನು ಕೂಡ ನೀಡಿದೆ. ನೆಕ್ಸ್ಟ್ ಏಳನೇದಾಗಿ ಸಂಯುಕ್ತ ಪಾಣಿಗ್ರಾಹಿ. ಸೊ ಒಂದೊಂದು ಸಾರಿ ಎಕ್ಸಾಮ್ನಲ್ಲಿ ಸಂಯುಕ್ತ ಅಂತ ಕೊಟ್ಟಿರ್ತಾರೆ. ಸೊ ಯಾರೂ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಸಂಯುಕ್ತ ಸಂಯುಕ್ತ ಅಂದರು ಒಂದೇ. ಇವರು ಒಡಿಶಿ ನೃತ್ಯಗಾರ್ತಿ. ಇವರಿಗೆ 1976ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಇವರಿಗೆ ಪದ್ಮಶ್ರೀ ಪ್ರಶಸ್ತಿ 1975ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಎಂಟನೇದಾಗಿ ಸೋನಾಲ್ ಮಾನ್ಸಿಂಗ್. ಇವರು ಭರತನಾಟ್ಯ ಮತ್ತು ಒಡಿಶಿ ನೃತ್ಯಗಾರ್ತಿ. ಇವರಿಗೆ 1992 ಮತ್ತು 2003ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಲಾಗಿದೆ. ಸೊ ಒಂದೊಂದು ಸಾರಿ ಕೇಳ್ತಾರೆ, ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದ ಅತ್ಯಂತ ಕಿರಿಯ ನೃತ್ಯಗಾರ್ತಿ ಯಾರು ಅಂತಂದರೆ ಸೋನಾಲ್ ಮಾನ್ಸಿಂಗ್. ಇವರು ಅತ್ಯಂತ ಕಿರಿಯ ನೃತ್ಯಗಾರ್ತಿ. ನೆಕ್ಸ್ಟ್ ಪಾಯಿಂಟ್, 2003ರಲ್ಲಿ ಪದ್ಮವಿಭೂಷಣ ಪಡೆದ ಕಿರಿಯ ಪುರಸ್ಕೃತರು. ಸೊ ಇವರಿಗೆ 2 ಸಾರಿ ನೀಡಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ನವೆಂಬರ್ 2019ರಲ್ಲಿ ಸೋನಾಲ್ ಮಾನ್ಸಿಂಗ್ ಅವರು ಜೀವಮಾನ ಸಾಧನೆ ಪ್ರಶಸ್ತಿಯೊಂದಿಗೆ ಗೌರವಿಸಿದರು. ಸೊ ಇವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಕೂಡ ನೀಡಲಾಗಿದೆ 2019ರಲ್ಲಿ. ನೆಕ್ಸ್ಟ್ ಒಂಬತ್ತನೇದಾಗಿ ರಾಜ ಮತ್ತು ರಾಧಾ ರೆಡ್ಡಿ. ಸೊ ಇವರು ರಾಜ ಮತ್ತು ರಾಧಾ ರೆಡ್ಡಿ ದಂಪತಿಗಳು. ಸೊ ರೆಡ್ಡಿ ಫ್ಯಾಮಿಲಿ ಅಂತ ಬಂದರೆ ಕುಚಿಪುಡಿ ನೃತ್ಯ ದಂಪತಿಗಳು ಇವರು. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ 1984ರಲ್ಲಿ ಲಭಿಸಿದೆ. ಮತ್ತು ಪದ್ಮಭೂಷಣ ಪ್ರಶಸ್ತಿ 2000ರಲ್ಲಿ. ನೆಕ್ಸ್ಟ್ ಇವರಿಗೆ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಇವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಮತ್ತು ರೋಟರಿ ಕ್ಲಬ್ ದೆಹಲಿ ಕೂಡ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಇವರಿಗೆ ಹೈದರಾಬಾದ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಕೂಡ ಲಭಿಸಿದೆ. ನೆಕ್ಸ್ಟ್ ಹತ್ತನೇದಾಗಿ ವೆಂಪತಿ ಚಿನ್ನಂ ಸತ್ಯಂ. ಸೊ ಇವರು ಕುಚಿಪುಡಿ ನೃತ್ಯಗಾರ. ಇವರಿಗೆ ಪದ್ಮಭೂಷಣ ಪ್ರಶಸ್ತಿ 1998ರಲ್ಲಿ ಲಭಿಸಿದೆ. ಮತ್ತು ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ 1967ರಲ್ಲಿ. ಸೊ ಇವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು.
ಒಂದೊಂದು ಸಾರಿ ಪ್ರಶ್ನೆ ಕೇಳ್ತಾರೆ, ಯಾವ ಘರಾನಕ್ಕೆ ಸಂಬಂಧಿಸಿದ್ದಾರೆ ಅಂಥೇಳಿ. 11ನೇದಾಗಿ ಶೋಭಾ ನಾಯ್ಡು. ಸೊ ಇವರು ಕುಚಿಪುಡಿ ನೃತ್ಯಗಾರ್ತಿ. ಇವರಿಗೆ 2001ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1982ರಲ್ಲಿ ನೃತ್ಯ ಚೂಡಾಮಣಿ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1991ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಪಡೆದರು. ನೆಕ್ಸ್ಟ್ ಪಾಯಿಂಟ್, 1996ರಲ್ಲಿ ನೃತ್ಯ ಕಲಾ ಶಿರೋಮಣಿ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1998ರಲ್ಲಿ NTR ರಾಷ್ಟ್ರೀಯ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಸ್ನೇಹಿತರೆ, ಒಂದಲ್ಲ ಇಲ್ಲಿಂದ ಎರಡು ಪ್ರಶ್ನೆಗಳು ಫಿಕ್ಸ್ ಬಂದೇ ಬರ್ಬೋದು. ಅಂದರೆ ಪ್ರತಿಯೊಬ್ಬರ ಶಿಫ್ಟಿಗೂ ಒಂದು ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಥವಾ ಅತ್ಯಂತ ಕಿರಿಯ ನೃತ್ಯಗಾರ್ತಿ ಯಾರು, ಪದ್ಮಭೂಷಣ ಪ್ರಶಸ್ತಿ ಪಡೆದರು ಇವರಲ್ಲಿ ಯಾರು ಅಂತ ಈ ರೀತಿ ಹಲವಾರು ರೀತಿಯಲ್ಲಿ ಪ್ರಶ್ನೆಗಳು ಬರುತ್ತೆ. ಸೊ ಸರಿಯಾಗಿ ನೋಡ್ಕೊಳ್ಳಿ. ವೇದಾಂತ ಸತ್ಯನಾರಾಯಣ ಶರ್ಮಾ. ಸೊ ಸ್ನೇಹಿತರೆ, ವೇದಾಂತ ಸತ್ಯನಾರಾಯಣ ಶರ್ಮಾ ಅವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವರಿಗೆ 1961ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1967ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ರತ್ನ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1970ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮಧ್ಯಪ್ರದೇಶ ಸರ್ಕಾರವು 1988ರಲ್ಲಿ ಅವರ ನಾಗರಿಕ ಪ್ರಶಸ್ತಿಯಾದ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ ಕೂಡ ನೀಡಲಾಗಿದೆ. ಕಮೆಂಟ್ ಮಾಡಿ ತಿಳಿಸಿ, ವೇದಾಂತ ಸತ್ಯನಾರಾಯಣ ಶರ್ಮಾ ಅವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ನೋಡೋಣ. 13ನೇದಾಗಿ ಗೋಪಿನಾಥನ್ ಪಿಳ್ಳೈ ಅಥವಾ ಗುರು ಗೋಪಿನಾಥ್ ಎಂದು ಹೆಚ್ಚು ಜನಪ್ರಿಯರಾಗಿದೆ. ಸೊ ಪರೀಕ್ಷೆಯಲ್ಲಿ ಗುರು ಗೋಪಿನಾಥ್ ಅಂತ ಕೊಡ್ತಾರೆ. ಸೊ ಗೋಪಿನಾಥ್ ಪಿಳ್ಳೈ, ಗುರು ಗೋಪಿನಾಥ್ ಅಂದರು ಒಬ್ಬರೇ. ಸೊ ಇವರು ಕಥಕ್ಕಳಿ ನೃತ್ಯಗಾರರು. ನೆಕ್ಸ್ಟ್ ಪಾಯಿಂಟ್, 1973ರಲ್ಲಿ ಕೇರಳ ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಹಾಗೆ ಇವರಿಗೆ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ 14ನೇದಾಗಿ ಕುಮುದಿನಿ ಲಕಿಯಾ. ಸೊ ಇವರು ಕಥಕ್ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ಇವರಿಗೆ 1987ರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 2010ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1982ರಲ್ಲಿ ಸಂಗೀತ ನಾಟಕ ಅಕಾಡೆಮಿಯಿಂದ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 2002 ಮತ್ತು 3ರ ಕಾಳಿದಾಸ ಸಮ್ಮಾನ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 2011ರಲ್ಲಿ ಸಂಗೀತ ನಾಟಕ ಅಕಾಡೆಮಿಯಿಂದ ಸಂಗೀತ ನಾಟಕ ಅಕಾಡೆಮಿ ಟ್ಯಾಗೋರ್ ರತ್ನ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಗುರು ಗೋಪಿನಾಥ್ ದೇಶೀಯ ನಾಟ್ಯಂ ಪುರಸ್ಕಾರಂ. ಸೊ 2021ರಲ್ಲಿ ಕೇರಳ ಸರ್ಕಾರದಿಂದ ಇವರಿಗೆ ಈ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ನೋಡೋಣ. 15ನೇದಾಗಿ ಕಲಾಮಂಡಲಂ ಕಲ್ಯಾಣಿ ಕುಟ್ಟಿಯಮ್ಮ. ಸೊ ಒಂದೊಂದು ಸಾರಿ ಕುಟ್ಟಿಯಮ್ಮ ಅಂತಲೂ ಕೊಡ್ತಾರೆ, ಸೊ ಒಂದೊಂದು ಸಾರಿ ಕೆ ಅಮ್ಮ ಅಂತಲೂ ಕೊಡ್ತಾರೆ. ಸೊ ಇವರು ಮೋಹಿನಿ ಆಟ್ಟಂ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, 1994ರಲ್ಲಿ ಕೇರಳ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಮತ್ತು ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಎರಡು ಕೂಡ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1997 ಮತ್ತು 98ರಲ್ಲಿ ಪ್ರತಿಷ್ಠಿತ ಕಾಳಿದಾಸ್ ಸನ್ಮಾನ ನೀಡಿ ಕೂಡ ಗೌರವಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, 1992ರಲ್ಲಿ ಕೇರಳ ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ.
ನೆಕ್ಸ್ಟ್ 16ನೇದಾಗಿ ಸಿತಾರಾ ದೇವಿ. ಸೊ ಇವರು ಕಥಕ್ ನೃತ್ಯಗಾರ್ತಿ. ಸೊ ಇವರು ಕಥಕ್ನ ರಾಣಿ ಅಂತ ಕೂಡ ಕರೆಯುತ್ತಾರೆ. ಸೊ ಇವರಿಗೆ 1969ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮಶ್ರೀ ಪ್ರಶಸ್ತಿ ಇವರಿಗೆ 1973ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಕಾಳಿದಾಸ್ ಸಮ್ಮಾನ ಪ್ರಶಸ್ತಿ ಇವರಿಗೆ 1995ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಅವರು ಪದ್ಮಭೂಷಣ ಪ್ರಶಸ್ತಿಯನ್ನು ಸ್ವೀಕರಿಸಿ ನಿರಾಕರಿಸಿದರು. ಸೊ ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ನೀಡಿದರು, ಆದರೆ ಇವರು ಸ್ವೀಕರಿಸಲಿಲ್ಲ. ಸೊ ಅದನ್ನು ನಿರಾಕರಿಸಿದರು. ನೆಕ್ಸ್ಟ್ ಪಾಯಿಂಟ್, ಭರತನಾಟ್ಯ ನೃತ್ಯದಲ್ಲಿ ಕೂಡ ಇವರು ನಿಪುಣರಾಗಿದ್ದರು. ಸೊ ಸಿತಾರಾದೇವಿ ಕಥಕ್ ನೃತ್ಯ ಮತ್ತು ಭರತನಾಟ್ಯ ನೃತ್ಯದಲ್ಲಿ ಕೂಡ ನಿಪುಣರಾಗಿ. ಸೊ ಆಪ್ಷನ್ ಪ್ರಕಾರ ಆನ್ಸರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ 17ನೇದಾಗಿ ಗುರು ಬಿಪಿನ್ ಸಿಂಗ್. ಸೊ ಇವರು ಮಣಿಪುರಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ಸೊ ಮಣಿಪುರ ಮಹಾರಾಜರಿಂದ ಇವರು ಹಜಾಂಬ ಎಂಬ ಬಿರುದು ಕೂಡ ಪಡೆದರು. ಸೊ ಇವರಿಗೆ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ 1966ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಇವರು ಶ್ರೀ ಸೂರ್ ಶೃಂಗಾರ್ ಸಂಸದ್ ಅವರಿಂದ ಶಾರಂಗ್ ದೇವ್ ಫೆಲೋಶಿಪ್ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮಧ್ಯಪ್ರದೇಶ ಸರ್ಕಾರದಿಂದ ಇವರಿಗೆ ಕಾಳಿದಾಸ ಸಮ್ಮಾನ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ 18ನೇದಾಗಿ ಝಾವೇರಿ ಸಿಸ್ಟರ್ಸ್ ಅಥವಾ ಝಾವೇರಿ ಸಹೋದರಿಯರು. ಸೊ ಅವ್ರು ಯಾರ್ಯಾರು ಅಂದರೆ ನಯನ, ರಂಜನಾ, ಸುವರ್ಣ ಮತ್ತು ದರ್ಶನ್ ಝಾವೇರಿ. ಸೊ ಝಾವೇರಿ ಅಂತ ಬಂದರೆ ಇವರು ಮಣಿಪುರಿ ನೃತ್ಯ ಅಂತ ತಿಳ್ಕೊಳ್ಳಿ. ಸೊ ದರ್ಶನ್ ಝಾವೇರಿ ಅವರು 1996ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, 2002ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮತ್ತು 2018ರಲ್ಲಿ ಕಾಳಿದಾಸ ಸಮ್ಮಾನ ಪ್ರಶಸ್ತಿಯನ್ನು ಕೂಡ ಇವರಿಗೆ ನೀಡಲಾಯಿತು. ನೆಕ್ಸ್ಟ್ 19ನೇದಾಗಿ ಪಂಡಿತ್ ಬಿರ್ಜು ಮಹಾರಾಜ್. ಸೊ ಇವರು ಕಥಕ್ ನೃತ್ಯ. ಸೊ ಇವರು ಯಾವ ಘರಾನಾಗೆ ಸಂಬಂಧಿಸಿದ್ದಾರೆ ಅಂದರೆ ಲಕ್ನೋ ಘರಾನ, ಕಲ್ಕಾ ಬಿಂದಾದಿನ್. ಸೊ ಘರಾನಾದ ಪ್ರತಿಪಾದಕರು ಇವರು. ಸೊ ಆಪ್ಷನಲ್ಲಿ ಲಕ್ನೋನೇ ಕೊಡ್ತಾರೆ ಪ್ರತಿ ಸಾರಿ. ಸೊ ಇವರಿಗೆ 1964ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ. ನೆಕ್ಸ್ಟ್ ಪಾಯಿಂಟ್, 1986ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ. ನೆಕ್ಸ್ಟ್ ಪಾಯಿಂಟ್, 1980ರಲ್ಲಿ ಶ್ರೀಕೃಷ್ಣ ಗಾನ ಸಭಾದಿಂದ ನೃತ್ಯ ಚೂಡಾಮಣಿ ಪ್ರಶಸ್ತಿ. ನೆಕ್ಸ್ಟ್ ಪಾಯಿಂಟ್, 1987ರಲ್ಲಿ ಕಾಳಿದಾಸ್ ಸಮ್ಮಾನ ಪ್ರಶಸ್ತಿ. ನೆಕ್ಸ್ಟ್ ಪಾಯಿಂಟ್, 2002ರಲ್ಲಿ ಲತಾ ಮಂಗೇಶ್ಕರ್ ಪುರಸ್ಕಾರ ಕೂಡ ಇವರಿಗೆ ಲಭಿಸಿದೆ. ನೆಕ್ಸ್ಟ್ 20ನೇದು ಲಚ್ಚು ಮಹಾರಾಜ್. ಸೊ ಇವರು ಕಥಕ್ ನೃತ್ಯಗಾರರು. ಇವರು ಕೂಡ ಲಕ್ನೋ ಘರಾನಕ್ಕೆ ಸಂಬಂಧಿಸಿದ್ದಾರೆ. ಸೊ ಇವರಿಗೆ 1957ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ 21ನೇದಾಗಿ ಶಂಭು ಮಹಾರಾಜ್. ಸೊ ಇವರು ಕೂಡ ಕಥಕ್ ನೃತ್ಯ, ಸೊ ಲಕ್ನೋ ಘರಾನಾಗೆ ಸಂಬಂಧಿಸಿದ್ದಾರೆ. ಸೊ ಲಚ್ಚು ಮಹಾರಾಜ್ ಮತ್ತು ಶಂಭು ಮಹಾರಾಜ್ ಇವರಿಬ್ಬರು ಸೋದರರು. ಇವರಿಗೆ ಶಂಭು ಮಹಾರಾಜ್ಗೆ 1967ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, 1958ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಿ ಕೂಡ ಗೌರವಿಸಲಾಯಿತು.
ನೆಕ್ಸ್ಟ್ 22ನೇದಾಗಿ ಮಾಧವಿ ಮುದ್ಗಲ್. ಸೊ ಇವರು ಒಡಿಸ್ಸಿ ನೃತ್ಯಗಾರ್ತಿ. ಸೊ ಇವರಿಗೆ 1984ರಲ್ಲಿ ಭಾರತ ರಾಷ್ಟ್ರಪತಿ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 1996ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, 2000ರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ನೆಕ್ಸ್ಟ್ 23ನೇದು ಗುರು ಪಂಕಜ್ ಚರಣ್ ದಾಸ್. ಸೊ ಇವರು ಒಡಿಸ್ಸಿ ನೃತ್ಯಗಾರರು. ಅವರನ್ನು ಒಡಿಸ್ಸಿ ನೃತ್ಯದ ಪಿತಾಮಹ ಎಂದು ಸಹ ಕರೆಯುತ್ತಾರೆ. ಇವರಿಗೆ ದಾಸ್ ಪ್ರಶಸ್ತಿ ಉತ್ಸವ 2018ರಲ್ಲಿ ಸಿಕ್ತು. ನೆಕ್ಸ್ಟ್ ಪಾಯಿಂಟ್, 1992ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿದ್ದರು. ಸೊ ಪದ್ಮಶ್ರೀ ಪ್ರಶಸ್ತಿ ಇವರಿಗೆ 1992ರಲ್ಲಿ ಲಭಿಸಿದೆ. ನೆಕ್ಸ್ಟ್ 24ನೇದಾಗಿ ಅರುಣಾ ಮೊಹಾಂತಿ. ಸೊ ಇವರು ಒಡಿಸ್ಸಿ ನೃತ್ಯಗಾರ್ತಿ. ಸೊ ಇವರಿಗೆ ಪದ್ಮಶ್ರೀ ಮತ್ತು ಭಾರತ ಸರ್ಕಾರದ 2016 ಮತ್ತು 17ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ರಾಜ್ಯ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಮತ್ತು ಒಡಿಶಾ ಸರ್ಕಾರದಿಂದ ನೀಡುವ 2014ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಸೊ ಭಾರತ ಸರ್ಕಾರ ನೀಡುವುದು, ಸೊ 2010ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಸಂಯುಕ್ತ ಪಾಣಿಗ್ರಾಹಿ ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿ 2001ರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮಹಾರಿ ಪ್ರಶಸ್ತಿ ಗುರು ಪಂಕಜ್ ಚರಣ್ ರಿಸರ್ಚ್ ಫೌಂಡೇಶನ್ 1997ರಲ್ಲಿ ಇವರಿಗೆ ಲಭಿಸಿದೆ ಮತ್ತು ಗುರು ಪಂಕಜ್ ಚರಣ್ ರಿಸರ್ಚ್ ಫೌಂಡೇಶನ್ 1997ರಲ್ಲಿ ಸ್ಥಾಪಿಸಲಾಯಿತು. ನೆಕ್ಸ್ಟ್ 25ನೇದು MK Saroja ಅಥವಾ ಮದ್ರಾಸ್ ಕದಿರ್ವೇಲು ಸರೋಜ. ಸೊ ಇವರು ಭರತನಾಟ್ಯದ ನೃತ್ಯಗಾರ್ತಿ. ಸೊ ಇವರು ಪದ್ಮಶ್ರೀ ಪುರಸ್ಕಾರ ಸೊ 2011ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಸಂಗೀತ ನಾಟಕ ಅಕಾಡೆಮಿ ಟ್ಯಾಗೋರ್ ರತ್ನ ಪ್ರಶಸ್ತಿ 2011ರಲ್ಲಿ. ನೆಕ್ಸ್ಟ್ ಇವರಿಗೆ ಕಲೈಮಾಮಣಿ ಪ್ರಶಸ್ತಿ ತಮಿಳುನಾಡು ರಾಜ್ಯದ AL Isai Nataka Manram ಕೂಡ ದೊರೆಯಿತು. ನೆಕ್ಸ್ಟ್ 26ನೇದಾಗಿ ಇಂದ್ರಾಣಿ ರೆಹಮಾನ್. ಸೊ ಭರತನಾಟ್ಯ, ಕುಚಿಪುಡಿ, ಕಥಕ್ಕಳಿ ಮತ್ತು ಒಡಿಶಿ ಭಾರತೀಯ ಶಾಸ್ತ್ರೀಯ ನೃತ್ಯಗಾರ್ತಿ. ಸೊ ಇಂದ್ರಾಣಿ ರೆಹಮಾನ್ ಅವರು ಸೊ ಭರತನಾಟ್ಯ ಕೂಡ, ಭರತನಾಟ್ಯ ನೃತ್ಯಕ್ಕೂ ಸಂಬಂಧಿಸಿದ್ದಾರೆ. ಕುಚಿಪುಡಿ, ಕಥಕ್ಕಳಿ, ಒಡಿಶಿ ನಾಲ್ಕು ನೃತ್ಯಕ್ಕೂ ಕೂಡ ಇವರು ಸಂಬಂಧಿಸಿದ್ದಾರೆ. ಸೊ ಆಪ್ಷನ್ ಪ್ರಕಾರ ಆನ್ಸರ್ ಮಾಡಬೇಕಾಗತ್ತೆ. ಸೊ ಇವರು ಜಾಸ್ತಿ ಅಂದರೆ ಭರತನಾಟ್ಯಕ್ಕೆ ಸಂಬಂಧಿಸಿದ್ದಾರೆ ತುಂಬ. ನೆಕ್ಸ್ಟ್ ಪಾಯಿಂಟ್, 1952ರಲ್ಲಿ ಅವರು ಮಿಸ್ ಇಂಡಿಯಾ ಸ್ಪರ್ಧೆಯನ್ನು ಕೂಡ ಗೆದ್ದರು. 1952ರಲ್ಲಿ ಇಂದ್ರಾಣಿ ರೆಹಮಾನ್ ಅವರು. 1969ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, 1981ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ನ್ಯೂಯಾರ್ಕ್ನಲ್ಲಿ ನೆಲೆಸಿದರು. ಸೊ ಯಾವ ಘರಾನ ಅಂತ ಕೊಟ್ಟರೆ ನ್ಯೂಯಾರ್ಕ್. ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಕ್ಲಾಸಸ್ ನಡೆಯುತ್ತೆ. ಸೊ ಹಾಗೆ ಅತಿ ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ತುಂಬ ಇಂಪಾರ್ಟೆಂಟ್ ಇರೋದು. ಸೊ ಎರಡು ಪ್ರಶ್ನೆ ಬಂದೇ ಬರುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.